ಎದ್ದೆದ್ದು ಬೀಳುತ್ತಿಹೆ, ಗುದ್ದಾಡಿ ಸೋಲುತ್ತಿಹೆ, ಗದ್ದಲವ ತುಂಬಿ ಪ್ರಸಿದ್ಧನಾಗುತ್ತಿಹೆ, ಜಗವೆಂದು ಉದ್ಧರಿಸುತ್ತೆ ಎನ್ನುತ್ತಿವೆ ಸಕನೆ, ನಿನ್ನ ಉದ್ಧಾರ ಎಷ್ಟಾಯ್ತೋ ಮಂಕುತಿಮ್ಮ, ನಿನ್ನ ಉದ್ಧಾರ ಎಷ್ಟಾಯ್ತೋ ಮಂಕುತಿಮ್ಮ ಅಂತ. ಹಂಗೆ ನಾವು ಮಾಡಿದಂತ ಕಾರ್ಯಕ್ರಮನ ನೋಡ್ಕೊಂಡು ಆಗದೆ ಈ ತರ ಏನಾರು ಮಾಡಿ ಅಧ್ಯಕ್ಷ ಸ್ಥಾನ ಅಲ್ಲ ರೀ, ಒಬ್ಬ ಕಾರ್ಯಕರ್ತನಿಗೆ ಈ 52,000 ಕೋಟಿ ರೂಪಾಯಿ ಜನರಿಗೆ ತಲುಪ್ತಾ ಇದೆಯಾ ಇಲ್ಲ ಅಂತೇಳಿ ಮನೆ ಮನೆಗೆ ಹೋಗಿ ಚೆಕ್ ಮಾಡಿ ಅವರು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾ ಇದಾರ ಇಲ್ವಾ ಅಂತೇಳಿ ಒಂದು ಅವಕಾಶ ಮಾಡಿಕೊಟ್ಟು ಒಬ್ಬ ಕಾರ್ಯಕರ್ತನಿಗೆ ಕಳಿಸಿದ್ರೆ ಅದನ್ನ ನೀವು ತಡ್ಕೊಳಕ್ ಆಗ್ಲಿಲ್ಲ.
ಈಗ ಉತ್ತರ ಬರಲಿ.
ನಿಮ್ಮ
ಕಾಂಗ್ರೆಸ್ ಆಫೀಸಿಂದ ಕೊಡಿ ಸ್ವಾಮಿ.
ಹಕ್ಕನ್ನ ಯಾವ ಕಾರಣಕ್ಕೂ ತೆಗೆದಿಲ್ಲ.
ಆಯ್ತು, ಚಂದ್ರಪ್ಪ ಉತ್ತರ ಕೇಳಿ, ಚಂದ್ರಪ್ಪ ಅವರೇ ಉತ್ತರ ಕೇಳಿ.
ನೋಡ್ರಿ, ಈ ರಾಜ್ಯದ ಜನ ನೋಡಪ್ಪ, ಹೇಳ್ತೀನಿ ಕೂತ್ಕೊಳ್ಳಿ ಚಂದ್ರಪ್ಪ, ಒಂದ್ ನಿಮಿಷ ಕೂತ್ಕೊಳ್ಳಿ, ನೀವು ಹೊರಗಡೆ ಬರ್ಲಿಲ್ಲ. ಈ ರಾಜ್ಯದ ಜನ ಬೈ ಗುಡ್ will 138 ಸ್ಥಾನ ಪ್ಲಸ್ 2 ಸ್ಥಾನ ಕೊಟ್ಟು ಇಲ್ಲಿ ನಮ್ಮನ್ನು ಕುಣಿಸಿದ್ದಾರೆ. ನಾವು ನಮಗೂ ನಮ್ಮ ಜವಾಬ್ದಾರಿ ಅರಿವಿದೆ. ಈಗ ವಿರೋಧ ಪಕ್ಷದ ನಾಯಕರು ಕೆಲವು ಶಾಸಕರುಗಳೆಲ್ಲ ಬಂದು ಅವರು ಒಂದು ನಿವೇದನೆ ಮಾಡಿದ್ದಾರೆ, ಬೇರೆ ಕಮಿಟಿ ಮಾಡ್ದಂಗೆ ತಾವು ಒಂದು ಅವಕಾಶ ನಮ್ಗೆ ಅಧ್ಯಕ್ಷತೆಯಲ್ಲಿ ನಮ್ಗೆ ಕೊಡಿ, ಮಿಕ್ಕಿದ್ ನಿಮ್ ಮೆಂಬರ್ಸ್ ಅಂತ ಕೇಳಿದ್ರು. It is not a decision which I can take it here. Definitely ಇದ್ರ ಬಗ್ಗೆ ಸಮಾಲೋಚನೆಯನ್ನ ನಾವೆಲ್ಲ ಕ್ಯಾಬಿನೆಟ್ ತೆಗೆದುಕೊಂಡೋಗಿ ಚರ್ಚೆ ಮಾಡಿ ತಿಳಿಸ್ತೀವಿ. But as on today we stand committed with our workers. ನಮ್ಮ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಮುಂದಕ್ಕೆ ನಾವು ನಿಮ್ಗೆ ಆ ವಿಚಾರನ ನಾವು ತಿಳಿಸ್ತೇವೆ. ಸರ್, ಕ್ಯಾಬಿನೆಟ್ ಕೊಟ್ಟಿದ್ದೀರಿ,
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು, ಉತ್ತರ ಕೊಟ್ರಲ್ಲ ಈಗ.
ಇಲ್ಲ ಇಲ್ಲ, ಉತ್ತರ ಅವ್ರು ಕೊಟ್ರು, ನಮ್ಗೇನು ಒಪ್ಪಿಗೆ ಆಗಿಲ್ಲಲ್ಲ ಉತ್ತರ.
ಆಯ್ತು ಆಯ್ತು, ಮತ್ತೆ ಮತ್ತೆ
ಸನ್ಮಾನ್ಯ ಅಧ್ಯಕ್ಷರೇ, ನೋಡಿ, ಸರ್ಕಾರಗಳು ಬರುತ್ತೆ ಹೋಗುತ್ತೆ. ಸ್ವಾತಂತ್ರ್ಯ ಬಂದು 75 ವರ್ಷ ಆಗಿದೆ, 75 ವರ್ಷ ದಾಟ್ಬಿಟ್ಟಿದ್ದೀರಿ. ಯಾರು ಈ ತರದ ಕೆಲಸ ಮಾಡಿಲ್ಲ. ಯಾವ ಮುಖ್ಯಮಂತ್ರಿನೂ ಯಾವ ಕಾಂಗ್ರೆಸ್ ಅಧ್ಯಕ್ಷನೂ ಕೂಡ ಈ ತರದ ಕೆಲಸ ಮಾಡಿಲ್ಲ. ಈ ತರ ಮನೆ ಹಾಳು ಕೆಲಸ ಮಾಡಿರೋದು ಫಸ್ಟ್ ಇವರೇ. ಮನೆ ಹಾಳು ಕೆಲಸ ಇದು, ಮನೆ ಹಾಳು ಕೆಲಸ ಮಾಡಿರೋದು.
ಮನೆ ಉದ್ಧಾರ ಮಾಡ್ತಾ ಮನೆ ಉದ್ಧಾರ ಮಾಡ್ತಾ ಇದ್ದೀವಿ.
ಸುಮ್ಮನೆ ಗಲಾಟೆ ಮಾಡಿಕೊಳ್ಳಿ. ಇವರು ಎಬ್ಬಿಸ್ಲಿಕ್ಕೆ ಬೇಕಾಗಿ ಹೇಳಿದ್ರೆ ಎಲ್ಲ ಅದೇ ರೀತಿ ಬರ್ತದೆ.
ಸರ್ಕಾರ ದುಡ್ಡು ತಗೊಂಡೋಗಿ ಇವ್ರ ಪಾರ್ಟಿ ಕೊಟ್ರೆ ಮನೆ ಹಾಳು ಕೆಲಸ ಅಲ್ವಾ?
ಆಯ್ತು, ಅದನ್ನ ರೆಕಾರ್ಡ್ ತಗೊಂತಾರೆ, ಎಂತ ತಗೊಳ್ಳಿದ್ದಾರೆ.
ಮನೆ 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 ಕಟ್ತಾ ಇದೀವಿ ನಾವು.
ಸರ್ಕಾರ ದುಡ್ಡು ತಗೊಂಡೋಗಿ, ಸರ್ಕಾರ ದುಡ್ಡು ತಗೊಂಡು ಇವ್ರ ಪಾರ್ಟಿ ಆಫೀಸ್ ಕೊಟ್ಕೊಂಡ್ರೆ ಮನೆ ಹಾಳು ಕೆಲಸ ತಾನೇ ಅದು.
ನಿಮ್ಮ ಸಾಧನೆ
ಆಯ್ತು, ಈಗ
ಮನೆ ಹಾಳು ಕೆಲಸನೇ, ಇನ್ನೇನು
ಮನೆ ಮನೆ ಕಟ್ತಾ ಇದೀವಿ.
ನೀವು ಈ ರೀತಿ ಸುಮ್ಮನೆ ನೀವು ಕ್ಲಾರಿಫಿಕೇಶನ್ ಕೇಳಬೇಕಲ್ಲ,
ನಿಮ್ ಭಾಷೆನೇ ಗೊತ್ತಿಲ್ಲ, ನಿಮ್ ವಿರೋಧ ಪಕ್ಷದ ನಾಯಕರಿಗೆ.
ಕ್ಲಾರಿಫಿಕೇಶನ್
ಯಾವ ರೀತಿ ಕ್ಲಾರಿಫಿಕೇಶನ್ ಆಗ್ತದ?
ನೋಡಿ.
ನಾನೇನು ಹಳ್ಳಿಯವನು ಅಂದುಕೊಂಡಿದ್ದೆ, ನನಗಿನ್ನ ಒರಟು.
ಈಗಾಗಲೇ
ಸರ್ಕಾರ ಏನ್ ಹೇಳಿದೆ? ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡ್ತಾ ಅಂತ ಹೇಳಿದ್ದಾರೆ. ಮತ್ತೆ ಇದಕ್ಕಿಂತ ದೊಡ್ಡ ಉತ್ತರ ಹೇಗೆ ಕೊಡುದು?
ಮನೆ ಹಾಳು ಮಾಡ್ತಾ ಇದೆ ನೋಡಿ.
ದೊಡ್ಡ ತರ ನಾನು
ಹೇಳಿ, ಇದಕ್ಕಿಂತ ಜಾಸ್ತಿ ಹೇಗೆ ಬರ್ಬೇಕು ಉತ್ತರ?
ನಾವು ಮನೆ ಕಟ್ಟೋ ಕೆಲಸ ನಾವು ಮಾಡ್ತಾ ಇದೀವಿ.
ಇಲ್ಲ ಅಧ್ಯಕ್ಷ, ಮಾತಾಡ್ತೀನಿ ನಾನು ಬಿಡಿ.
ಮನೆ ಕಟ್ತಾ ಇದೀವಿ ನಾವು.
ಆಯ್ತು, ನೀವು
ಇದೇನ ಇದೇನ್ ಮುಗಿಯೋ ತರ ಕಾಣಲ್ಲ, ನೋಡಿದ್ರೆ ಮುಗಿಯೋ ತರ ಕಾಣಲ್ಲ. ಒಂದೇ ನಿಮಿಷ, ಸಾವಧಾನ ಸಾವಧಾನ ಇರ್ರಿ, ಸಾವಧಾನ ಇರ್ಲಿ. ನೋಡಿ,
ಹಾಳು ಮಾಡೋ ಕೆಲಸ ಬಿಜೆಪಿ ಮಾಡ್ತಿರೋದು.
ನಾನು ಯಾಕೆ ಹೇಳಿದ್ದೀನಿ ಈ ಪದ,
ಇಲ್ಲ ಮಾರ್ರೆ.
ಅಧ್ಯಕ್ಷರೇ, ಈ ಪದ ದಾಖಲೆ ಇರ್ಲಿ,
ನಾನು ಯಾಕೆ ಹೇಳಿದ್ದೀನಿ ಈ ಪದ?
ಮೊದಲ ಪದ ತೆಗಿಲಿ ಅಧ್ಯಕ್ಷ,
ಈ ಪದ ತೆಗಿಬೇಡಿ.
ನಾನು
ಈ ಪದ,
ಮೊದಲ ಪದ ತೆಗಿಲಿ ಅಧ್ಯಕ್ಷ.
ಸ್ವಾಮಿ, ಈ ಪದ ದಾಖಲೆ ಇರ್ಲಿ, ತೆಗೆಯೋದ್ ಬೇಡ.
ಮೊದಲು ಅವ್ರು ಹೇಳಿದಂತ ಉಪಯೋಗಿಸಿದಂತ ಅಸಂವೈಧಾನಿಕ ಪದನ ವಾಪಸ್ ತೆಗಿಬೇಕು. ಅವ್ರು ಹೇಳಿರ್ತಕ್ಕಂಥ
ದಯವಿಟ್ಟು ಇದನ್ನ ತೆಗಿಯಕ್ ಹೋಗ್ಬೇಡಿ.
ಆಯ್ತು, ನೀವು ಮೂರ್ ಜನ ನನಗೆ ಯಾಕೆ ಬುದ್ಧಿ ಹೇಳ್ತೀರಿ ಮಾರ್ರೆ?
ನಾವು ಮನೆ ಹಾಳು ಮಾಡ್ತಾ ಇದೀವಿ
ಮೊದಲು ಬಿಜೆಪಿ
ಯಾಕೆ ಬುದ್ಧಿ ಹೇಳ್ತೀರಿ? ನೀವು ನಿಮ್ಮ ಕೆಲಸ ಮಾಡಿ, ಅಲ್ಲಿ ಕೂತ್ಕೊಳ್ಳಿ.
ಅಂತ ಅವ್ರು ಏನ್ ಹೇಳಿದಾರಲ್ಲ.
ಉತ್ತಮವಾದ.
ನಾವು ಮನೆ ಕಟ್ತಾ ಇದೀವಿ, ನೀವು ಮನೆ ಹಾಳು ಮಾಡ್ತಾ ಇದೀರಿ ಅಂತ
ವಿರೋಧ ಪಕ್ಷದ ನಾಯಕರು ಮಾಡ್ಕೊಳ್ಳಿ.
ಮಾತಾಡ್ಲಿ.
ಹೇಳ್ತಾರೆ.
ಈ ರೀತಿ ಅಸಂಬದ್ಧವಾಗಿ ಮಾತಾಡೋರ್ನ ನಿಮ್ ವಿರೋಧ
ಪದ ಇರ್ಲಿ ಅಸೆಂಬ್ಲಿ.
ಅಧ್ಯಕ್ಷರೇ, ನಾನು ಯಾಕೆ ಈ ಪದ ಉಪಯೋಗ ಮಾಡಿದೆ ಅಂತ ಹೇಳಿದ್ರೆ,
ಇಕ್ಬಾಲ್,
ನಾನು ಹೇಳಿದ್ದು ಯಾಕೆ ಈ ಪದ ಉಪಯೋಗ ಮಾಡಿದೆ ಅಂದ್ರೆ, ಅವರ ಕಾಂಗ್ರೆಸ್ ಆಫೀಸಿನ ಹಣ
ಮೊದಲು ಅದಕ್ಕೆ ಕ್ಷಮೆ ಕೇಳ್ರಿ. ವಿರೋಧ ಪಕ್ಷದ ನಾಯಕರೇ, ಮೊದಲು ಕ್ಷಮೆ ಕೇಳಿ ನೀವು,
ಇಲ್ಲ ಇಲ್ಲ ಇಲ್ಲ, ಏನು ಕೇಳೋ ಅವಶ್ಯಕತೆ ಇಲ್ಲ ಅದಕ್ಕೆ.
ತಗೊಂಡು ಕೊಟ್ಟಿದ್ರೆ ನಮ್ದೇನು
ಮೊದಲು ಕ್ಷಮೆ ಕೇಳಿ ಅದಕ್ಕೆ.
ಏನು ಕೇಳೋ ಅವಶ್ಯಕತೆ ಇಲ್ಲ.
ಅಬ್ಜೆಕ್ಷನ್ ಇರ್ಲಿಲ್ಲ.
ಏ, ನಿಮ್ಗೆ ಮಾನ ಮರ್ಯಾದೆ ಇದೆಯೇನ್ರಿ ನಿಮ್ಗೆ?
ಸರ್ಕಾರದ 60 ಕೋಟಿ ಹೋಗ್ತಾ ಇದೆ, 60-70 ಕೋಟಿ ಹೋಗ್ತಾ ಇದೆ ಪ್ರತಿ ವರ್ಷ ಸರ್ಕಾರದ ಹಣ
ಏನು ಕೇಳೋ ಅವಶ್ಯಕತೆ ಇಲ್ಲ ಅದಕ್ಕೆ.
ಕನ್ನಡ ಪದ ಗೊತ್ತೇನ್ರಿ ನಿಮ್ಗೆ?
ಹೋಗ್ತಾ ಇರೋದು. ಇಲ್ಲಿ ಹಣದುಬ್ಬರ ಜಾಸ್ತಿ ಆಗಿದೆ, ಈಗ ಹಣದುಬ್ಬರ ಜಾಸ್ತಿ ಆಗಿದೆ, ಸರ್ಕಾರದಲ್ಲಿ ಹಣ ಕಡಿಮೆ ಇದೆ.
ವಿರೋಧ ಪಕ್ಷದ ನಾಯಕ ನಾಲಾಯಕ್ ನೀನು.
ಬೇರೆ ಬೇರೆ ಯೋಜನೆಗಳಿಗೆ
ಸುರೇಶ್, ಸುರೇಶ್ ಕೂತ್ಕೊಳ್ಳಿ, ಕೇಳಿ ಅವರ ಮಾತು.
ಸುರೇಶ್ ಕುಮಾರ್ ಅವರಂತ
ಸುರೇಶ್ ಕೇಳಿ, ಇಲ್ಲಿ ಅವ್ರ ಮಾತು ಕೇಳಿ
ಪಕ್ಷದಲ್ಲೇ ಮಾಡೋದು ನಾವು, ಏನ್ ನಿಮ್ಮನ್ ಮಾಡಕ್ಕಾತ?
ಮಾತಾಡ್ಲಿ.
ಅಧ್ಯಕ್ಷ ಕೂತ್ಕೊಂಡೆ ಕೇಳಿ ಅವ್ರನ್ನ, ಡಿಬೇಟ್ ಮಾಡ್ಲಿ ಅವರನ್ನು.
ಅಲ್ಲಿ ಕೂತ್ಕೊಳ್ಳಿ ಕೇಳಿ, ಅಲ್ಲಿ ಹೇಳ್ಬೇಕಲ್ಲ ಕೂತ್ಕೊಳ್ಳಿಕ್ಕೆ.
ಮೊದಲು ಕ್ಷಮೆ ಕೇಳಿ. ಮೊದಲ ಪದೋಪೇಕ್ಷ
ಸರ್, ಮಾನ್ಯ ಅಧ್ಯಕ್ಷ,
ಅಧ್ಯಕ್ಷ ಕ್ಷಮೆ ಕೇಳಲೇಬೇಕು ಅದಕ್ಕೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು
ದಯಮಾಡಿ ಅಧ್ಯಕ್ಷ, ಆ ಪದನ ವಾಪಸ್ ತೆಗೆಸಿ, ಜೊತೆಗೆ ಅವ್ರು ಹೇಳಿರ್ತಕ್ಕಂಥ ಪದಕ್ಕೆ ಕ್ಷಮೆ ಕೇಳಬೇಕು ಅವರು.
ಇವರು ಕಾಂಗ್ರೆಸ್ ಪಾರ್ಟಿಯವರು ಅವರ ಜಿಲ್ಲಾಧ್ಯಕ್ಷರಿಗೆ, ತಾಲೂಕು ಅಧ್ಯಕ್ಷರಿಗೆ ಅವರು ಸಂಬಳ ಕೊಡ್ಲಿ, ಜಿಲ್ಲಾ ಅಧ್ಯಕ್ಷರಿಗೆ, ತಾಲೂಕು ಅಧ್ಯಕ್ಷರಿಗೆ ಸಂಬಳ ಕೊಡ್ಲಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಅಧ್ಯಕ್ಷ, ರೆಕಾರ್ಡು ಇವರು ಅಸಂವಿಧಾನಿಕ ಪದನ ಎತ್ತಿರ್ತಕ್ಕಂಥದ್ದು ಇದು ಅಕ್ಷಮ್ಯ.
ಯಾವ ನ್ಯಾಯ?
ದಯವಿಟ್ಟು ಅಧ್ಯಕ್ಷರೇ, ಅವ್ರ ಪದನ ವಾಪಸ್ ತಗೊಳ್ಳಿ, ಜೊತೆಗೆ ಅವ್ರು ಕ್ಷಮೆ ಕೇಳಬೇಕು.
ಕರ್ನಾಟಕದ ಟ್ಯಾಕ್ಸ್ ಪೇಯರ್, ಯಾವುದೋ ಹಳ್ಳಿಯರಿರೋ ರೈತ ಪಾಣಿಗೆ ದುಡ್ಡು ಕೊಡ್ಬೇಕು,
ಅಧ್ಯಕ್ಷ, ಇದು ಕಾಂಗ್ರೆಸ್ ಪಕ್ಷಕ್ಕೆ ಅವಮಾನ ಮಾಡಿರ್ತಕ್ಕಂಥದ್ದು.
ಬರ್ತ್ ಸರ್ಟಿಫಿಕೇಟ್ ದುಡ್ಡು ಕೊಡ್ಬೇಕು, ಡೆತ್ ಸರ್ಟಿಫಿಕೇಟ್ ದುಡ್ಡು ಕೊಡ್ಬೇಕು.
ಅವ್ರಿಗೆ ಆ ಯೋಗ್ಯತೆ ಇಲ್ಲ, ಕಾಂಗ್ರೆಸ್ ಪಕ್ಷನ ಮಾತಾಡಕ್ಕೆ ಯೋಗ್ಯತೆ ಇಲ್ಲ. ಇವರ ಮುಟ್ಟಾಳ್ತನ ತೆಗೆದು ನಮ್ಮ ಮೇಲೆ ಹೇಳಕ್ಕಾಗಲ್ಲ.
ಈ ಎಲ್ಲಾ ದುಡ್ಡನ್ನ ಸರ್ಕಾರ ಖಜಾನೆ ಕಟ್ತಾನೆ.
ಈ ಒಂದು ಸ್ಥಾನಮಾನಕ್ಕೆ ಧಕ್ಕೆ ತಂದಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕರಿಗೆ ಧಿಕ್ಕಾರ ಇರಲಿ.
ಯಾರು? ಆ ಟ್ಯಾಕ್ಸ್ ಪೇಯರ್. ಸರ್ಕಾರದ ಹಣ ಟ್ಯಾಕ್ಸ್ ಪೇಯರ್ ಕೊಡುವಂಥದ್ದು.
ಈ ಒಂದು ಬಿಜೆಪಿಯ ವಿರೋಧ ಪಕ್ಷದ ನಾಯಕರಿಗೆ
ನೀವು ಸರ್ಕಾರದ ಹಣ ತಗೊಂಡೋಗಿ ನಿಮ್ ಪಾರ್ಟಿ ಕಾರ್ಯಕರ್ತರಿಗೆ ಕೊಟ್ರೆ ಎಷ್ಟು ಸರಿ ಇರ್ತೈತೆ?
ಮಾನ್ಯ ವಿರೋಧ ಪಕ್ಷದ ನಾಯಕರೇ, ಸರ್ ಒಂದ್ ನಿಮಿಷ ಈಲ್ಡ್ ಆಗಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಈಲ್ಡ್ ಆಗಿ ಸರ್, ಸರ್ ಒಂದ್ ನಿಮಿಷ ಈಲ್ಡ್ ಆಗಿ ಅಂತ ಕೇಳ್ತಾ ಇದ್ದೀನಿ.
ಅದು ಸರಿ, ನಾನ್ ಮಾತಾಡ್ತಾ ಇದ್ದೀನಿ. ಇಲ್ಲ, ಈಲ್ಡಾಗಲ್ಲ, ಈಲ್ಡಾಗಲ್ಲ, ಇಲ್ಲ, ಈಲ್ಡಾಗಲ್ಲ, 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 ಇಲ್ಲ, ಆಗಲ್ಲ, ಆಗಲ್ಲ.
ಆಗಲ್ಲ.
ಈಗ ಉತ್ತರ ಕೊಟ್ಟಿದ್ದಾರೆ,
ಕೆಟ್ಟ ಕೆಟ್ಟ ಪದ ಉಪಯೋಗಿಸಕ್
ನಾನು ಉತ್ತರ ಕೊಟ್ಬಿಟ್ಟಿದ್ದಾರೆ ಅವರು, ಉತ್ತರ ಕೊಟ್ಟಿದ್ದಾರೆ, ಈಲ್ಡಾಗಲ್ಲ. ನಾನು ಉತ್ತರ ಕೊಟ್ಟಿದ್ದಾರೆ.
ಉತ್ತರ ಕೊಟ್ಟಿದ್ದಾರೆ, ಮತ್ತೆ ಚರ್ಚೆನು
ನಾನು ನಮ್ಮ ಉದ್ದೇಶ, ಸದುದ್ದೇಶ ಇರೋದು, ಸರ್ಕಾರದಲ್ಲಿ ಹಣ ಎಲ್ಲಿಂದ ಬರುತ್ತೆ?
ಅಲ್ಲ, ಪ್ರಿಯಾಂಕ ಸರ್ ಮಾತಾಡಲಿ, ನಡಕ್ಕೆ ಏನ್ ಬೇಕಾದ್ ಮಾತಾಡ್ತಾರ, ಅವ್ರಿಗೆ ಮಾತ್ರ ಅವಕಾಶನ?
ಸರ್ಕಾರದಲ್ಲಿ ಹಣ ಎಲ್ಲಿಂದ ಬರುತ್ತೆ? Tax payers.
ಆಯ್ತು, ಈಗ ಪ್ರಶ್ನೋತ್ತರ ಮುಗಿಲಿ.
ಟ್ಯಾಕ್ಸ್ ಅದೇ ಅಲ್ಲಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು.
ಈಗ ಅವ್ರು ಉತ್ತರ ಪ್ರಶ್ನೋತ್ತರ ಉತ್ತರ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡ್ದಂತ ಹೇಳಿದ್ದಾರೆ.
ಅವ್ರ ಮನವರಿಕೆ ಆಗ್ಬೇಕಲ್ಲ,
ಬೇರೆ ಚರ್ಚೆ ಬೇಸ ನಾವು ಚರ್ಚೆ ಮಾಡಬಹುದು ಎಲ್ಲ ವಿಚಾರ ಕೂಡ.
ಒಂದು ಅದನ್ನೇ ಹೇಳ್ತಾ ಇರೋದು.
ಅಧ್ಯಕ್ಷರೇ, ಮಾತಾಡಕ್ ಕೊಡ್ರಿ,
ಒಂದೇ ನಿಮಿಷ ತಾಯಿ, ಒಂದೇ ನಿಮಿಷ.
ಅಲ್ಲ ಆಯ್ತಲ್ಲ, ಉತ್ತರ
ಮಾತಾಡಕ್ ಕೊಡ್ರಿ.
ಈಗ ಅಧ್ಯಕ್ಷರೇ, ಇಲ್ಲಿ ನಾವು ನೀವು ಮಧ್ಯ ಮಧ್ಯೆ ತಡೆದ್ರೆ ಟೈಮ್ ಹೋಗ್ತೈತೆ ಅಷ್ಟೇ.
ಕೊಟ್ಟಿದ್ದಾರಲ್ಲ, ಪರಿಶೀಲನೆ ಮಾಡ್ದಂತ ಹೇಳಿದ್ದಾರೆ. ಅಲ್ಲ, ಈಗ ನಾನು ಹೇಳುವಂತದ್ದು ಪ್ರಶ್ನೆಗೆ ಅವರು ಉತ್ತರ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡ್ದಂತ ಹೇಳಿದ್ದಾರೆ.
ಇಲ್ಲ, ನಾನು ಮಾತಾಡಿದ್ರೆ 10 ನಿಮಿಷದಲ್ಲಿ ಮುಗ್ದೋಗ್ತೈತೆ. 10 ನಿಮಿಷನೂ ಆಗಲ್ಲ, 5 ನಿಮಿಷದಲ್ಲಿ ಮುಗ್ದೋಗ್ತೈತೆ.
ಆಗಲ್ಲ, ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೇವೆ, ಉತ್ತರ ಕೊಟ್ಟಿದ್ದಾರೆ.
ಹೇಳಿ ಸ್ವಾಮಿ, ನಿಮ್ ವಿರೋಧ ಪಕ್ಷದ ನಾಯಕರಿಗೆ ಒಳ್ಳೆ ಪದ ಬಳಕೆ
ನೋಡಿ, ಅವ್ರ
ಸನ್ಮಾನ್ಯ
ಮಾಡೋದಕ್ಕೆ.
ಅಬ್ಜೆಕ್ಷನ್ ಮಾಡ್ತಾರೆ ಅಂತ ನೀವು ಅಬ್ಜೆಕ್ಷನ್ ಮಾಡಿದ್ರೆ ನಮ್ ಕತೆ ಏನಾಗ್ಬೇಕು?
ಸಭಾಧ್ಯಕ್ಷರೇ, ಇದೇ ಪೀಠದಲ್ಲಿ ನಮ್ ಸಿದ್ದರಾಮಯ್ಯ ಸಾಹೇಬರು ಇದ್ದಾಗ ಅವರಿಗೆ ಒಂದ್
ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಈಗ ನಾವು ಅವ್ರ ಪಾರ್ಟಿಯವರು ಅವ್ರದ ಕಾಂಗ್ರೆಸ್ ಆಫೀಸಿಂದ ಕೊಟ್ಟಿದ್ರೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಸ್ವಲ್ಪನೂ ಅಡಚಣೆ ಮಾಡ್ತಾ ಇರ್ಲಿಲ್ಲ.
ಇದು ಸರ್ಕಾರದ ಹಣ. ಸರ್ಕಾರದ ಹಣ ಅಂತ ಹೇಳಿದ್ರೆ ನಾವು ಇವಾಗ ಪಾಸ್ ಮಾಡ್ಬೇಕು ಬಿಲ್ನ, ಫೈನಾನ್ಸ್ ಬಿಲ್ನ ನಾವು ಪಾಸ್ ಮಾಡ್ಬೇಕು.
ಸೆಂಟ್ರಲ್ ಲ್ಯಾಟ್ರಲ್ ಎಂಟ್ರಿ ಅಧಿಕಾರಿಗಳನ್ನ ತೆಗೆದು ಸೆಕ್ರೆಟರಿಗಳು ಮಾಡ್ಕೊಂಡಿರೋರು ಇವರು.
ಅವರೇನಲ್ಲ ಮೊನ್ನೆ ಮುಖ್ಯಮಂತ್ರಿಗಳು ಕೇಳಿದೆ, ಮುಖ್ಯಮಂತ್ರಿಗಳು ಕೇಳಿದೆ ನಾನು,
ಅಧ್ಯಕ್ಷರೇ, 5 ಗ್ಯಾರಂಟಿಗಳು ಸರಿಯಾಗಿ ನಡೀತಾ ಇದೆ ಅಂತ ನೋಡಕ್ ಅಪಾಯಿಂಟ್ ಮಾಡಿರೋದವ್ರನ್ನ.
ಮುಖ್ಯಮಂತ್ರಿಗಳನ್ನ ನಾನು ಕೇಳಿದೆ, ಏನೋ ಬಿಲ್ ಪಾಸ್ ಮಾಡ್ಬೇಕಾದ್ರೆ ನಾವು ವಿರೋಧ ಮಾಡ್ತೀರಿ ಅಂತ ಹೇಳಿದೆ.
ಅಮ್ಮವ್ವ.
ಮುಖ್ಯಮಂತ್ರಿ ಕೇಳಿದೆ ನಾನು, ಬಿಲ್ ಪಾಸ್ ಮಾಡ್ಬೇಕಾದ್ರೆ ನಾವು ವಿರೋಧ ಮಾಡ್ತೀನಿ. ಏ ಹಂಗ್ ಮಾಡ್ಬೇಡಪ್ಪ, ಯಾರು ಇತಿಹಾಸದಲ್ಲಿ ಯಾರು ಮಾಡಿಲ್ಲ, ಫೈನಾನ್ಸ್ ಬಿಲ್ ಇದು, ಮಾಡಿದ್ರೆ ಕೆಟ್ಟ ಸಂಪ್ರದಾಯಕ್ಕೆ ಹೋಗ್ತೈತೆ, ಮಾಡಬೇಡ ಅಂತ ಹೇಳಿದ್ರು ನನಗೆ ಮುಖ್ಯಮಂತ್ರಿಗಳು ಹೇಳಿದ್ರು. ನಾವು ಬಿಲ್ ಪಾಸ್ ಮಾಡ್ಬೇಕಾದ್ರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವ್ರ ಮನೆ ನಡ್ಸಕ್ಕೆ, ಅವ್ರ ಸಂಬಳ ಕೊಟ್ಬಿಟ್ಟು ಅವ್ರ ಮನೆ ಊಟ ತಿಂಡಿ ನಡ್ಸಕ್ಕೆ, ಅವ್ರ ಮಜಾ ಮಾಡಕ್ಕೆ ನಾವು ದುಡ್ಡು ಕೊಟ್ರೆ ಅದನ್ನ ನಾವ್ ಹೆಂಗ್ ಪಾಸ್ ಮಾಡ್ಬೇಕು?
ಅಧ್ಯಕ್ಷರೇ,
ಬಿಲ್ಲಲ್ಲಿ
ಮೆಜಾರಿಟಿ ಪಾಸ್ ಮಾಡ್ಕೋತೀವಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ
ಹೆಂಗ್ ಪಾಸ್ ಮಾಡ್ಬೇಕು ನೀವೇ ಹೇಳಿ? ಬಿಲ್ ಪಾಸ್ ಆಗ್ಬೇಕಾ ಬೇಡ?
ಕೇಂದ್ರ
ಕೆಲವು
ಫೈನಾನ್ಸ್ ಬಿಲ್ಲು
ಸರ್ಕಾರ ನಡೆಸುವಂತ
ಪದಗಳನ್ನ ಅವರು
ನಾವು ಗಲಾಟೆ ಮಾಡೋಣ ಹಾಗಾದ್ರೆ
ಇಲಾಖಾ ಮುಖ್ಯಸ್ಥರು
ಅಧ್ಯಕ್ಷರೇ,
ಫೈನಾನ್ಸ್ ಬಿಲ್ಗೆ.
ಹುದ್ದೆಗೆ
ಅಧ್ಯಕ್ಷರೇ,
ಅವಾಗೇ ಗಲಾಟೆ ಆದ್ರೆ ನಿಮ್ಗೂ ಕೆಟ್ಟ ಹೆಸರು, ಎಲ್ಲರಿಗೂ
IAS ಸೀನಿಯರ್ಗಳಿರ್ಬೇಕು. ಲ್ಯಾಟ್ರಲ್ ಎಂಟ್ರಿ ಕೊಡ್ತಾ ಇರೋರು
ಅಧ್ಯಕ್ಷರೇ,
ಕೆಟ್ಟ ಹೆಸರು ಬರ್ತದೆ.
ಇವರು.
ನಾವು ಮಾಡೋರೆ, ನಾವು ಮಾಡ್ತೀರಿ
ಅಧ್ಯಕ್ಷರೇ,
ಈ ದೇಶದ ಆಡಳಿತನ ಇವರು
ಫೈನಾನ್ಸ್ ಬಿಲ್ಗೇನು ಮಾಡಬಾರ್ದು ಅಂತ
ಅಧ್ಯಕ್ಷರೇ.
ಬೇಕಾದವರು ಕೊಡ್ತಾ ಇರೋರು ಇವರು.
ಕಾನೂನೇನೇ ಇಲ್ಲ, ಮಾಡ್ತೀರಿ.
ಇವ್ರು ನಮಗೆ ಪಾಠ ಹೇಳಕ್ ಬರ್ತಾರೆ ಇವರು.
ಅದೇ ಯಾರು ಕೆಟ್ಟ ಹೆಸರು ಬರ್ತದೆ? ನಿಮ್ ಕೆಟ್ಟ ಹೆಸರು ಬರ್ತದೆ. ನನ್ನ ಉದ್ದೇಶ ಇರ್ತಕ್ಕಂಥದ್ದು ಇದು ಟ್ಯಾಕ್ಸ್ ಪೇಯರ್ಸ್ ಅಮೌಂಟು. ಯಾರೋ ಬಡವ ಕಟ್ತಾನೆ, ಬರ್ತ್ ಸರ್ಟಿಫಿಕೇಟ್ಗೂ ಕೊಡ್ತಾನೆ, ಡೆತ್ ಸರ್ಟಿಫಿಕೇಟ್ಗೂ ಕೊಡ್ತಾನೆ, ಎಲ್ಲದಕ್ಕೂ ದುಡ್ಡು ಕೊಡ್ತಾನೆ ಅವ್ನು. ಬೆಂಕಿ ಪಟ್ಟಣ ಗೀರಿದ್ರು, ಬೀಡಿ ಸೇದಿದ್ರು, ಎಣ್ಣೆ ಹೊಡೆದ್ರು ಟ್ಯಾಕ್ಸ್.
GST
ಇಷ್ಟೆಲ್ಲ ಟ್ಯಾಕ್ಸ್ ಕೊಟ್ಮೇಲೆ ನೀವು ಆ ದುಡ್ಡನ್ನು ತಗೊಂಡೋಗಿ ನೀವು ಸುಮಾರು ವರ್ಷಕ್ಕೆ ಅಧ್ಯಕ್ಷರೇ 60ರಿಂದ 70 ಕೋಟಿ ಆಗುತ್ತೆ. 60ರಿಂದ 70 ಕೋಟಿ ಆಗುತ್ತೆ ಅವ್ರಿಗೆ ಖರ್ಚು, ವೆಚ್ಚ, ಅವರ TA DA, ಅವ್ರ ಮೀಟಿಂಗ್ ಖರ್ಚು ಎಲ್ಲ ಸೇರಿಸ್ತಾರೆ, ಅಷ್ಟು ಬಂದೇ ಬರ್ತದೆ. ಆಗ್ಲಿ, ಅವ್ರ 5 ವರ್ಷಕ್ಕೆ 60 ಕೋಟಿ ಆಗುತ್ತೆ, 5 ವರ್ಷಕ್ಕೆ 60 ಕೋಟಿ ಆಗೇ ಆಗ್ತತೆ.
ಆಯ್ತು.
ಅಷ್ಟು ಹಣ ಖರ್ಚಾಗ್ತೈತೆ. ಈ ಹಣ ಖರ್ಚಾದ್ರೆ ನಮ್ಮ ಇಲ್ಲಿ ಅವ್ರಿಗೆಲ್ಲರಿಗೂ ನಾವು ಇಲ್ಲಿ ಇದುವರೆಗೂ 75 ವರ್ಷ ಆದ್ಮೇಲೆ, ಸ್ವಾತಂತ್ರ್ಯ ಬಂದು 75 ವರ್ಷ ಆದ್ರೂ ತಾಲೂಕಿಗೆ MLAನೇ, ಅದು ಕಾಂಗ್ರೆಸ್ MLA ಇರ್ಬೋದು, JDS MLA ಇರ್ಬೋದು, BJP MLA ಇರ್ಬೋದು, ತಾಲೂಕಿಗೆ MLAನೇ ಸುಪ್ರೀಂ. ನಾವು ಎಲೆಕ್ಟೆಡ್ ಬಾಡಿ, ನಾವು ನಾಮಿನೇಟೆಡ್ ಬಾಡಿ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ಎಲೆಕ್ಟ್ ಆಗಿ ಬಂದಿರೋರು ನಾವು. ಚುನಾವಣೆಗೆ ಸ್ಪರ್ಧೆ ಮಾಡಿ ಬಂದಿದ್ದೀರಿ ನಾವು. ಬಿ ಫಾರಂ ತಗೊಂಡು ಚುನಾವಣೆಗೆ ಸ್ಪರ್ಧೆ ಮಾಡಿ ಬಂದಿರೋರು ನಾವು. ನಾವು ಯಾರೋ ನೀವು ನಾಮಿನೇಟೆಡ್ ಮಾಡೋ ಕೈ ಕೆಳಗಡೆ ಕೂತ್ಕೊಂಡ ಗುಲಾಮರ ನಾವು, ಗುಲಾಮರ ನಾವು, ಗುಲಾಮರ ಅಲ್ಲ ನಾವು, ಗುಲಾಮರ ನಾವು.
ಅದಲ್ಲೇ ಯಾರು ಕೈ ಕೆಳಗೆ ಕೂತ್ಕೋಬೇಕಾಗಿಲ್ಲ.
We are not a servant, we are not a Congress ಪಾರ್ಟಿಯ ಸರ್ವೆಂಟ್ಗಳಲ್ಲ ನಾವು.
ಅವ್ರು ಯಾವ
We are elected.
Okay,
ಡೆಮಾಕ್ರಸಿಯಲ್ಲಿ elect ಆಗಿ ನಾವು ಬಂದಿದ್ದೀರಿ. ನಾವು ಎಲ್ಲಾ ಸಮಿತಿಗಳು ಹೇಳಿದ್ರು, ಎಲ್ಲಾ ಸಮಿತಿಗಳು ಏನೇನಾಗಿದೆಯೋ, ರಾಜೀವ್ ಗಾಂಧಿ ಯೋಜನೆಯಿಂದ ಹಿಡಿದು ಇಂದಿರಾ ಗಾಂಧಿ ಯೋಜನೆಯಿಂದ ಹಿಡಿದು ವಾಜಪೇಯಿ ಯಾವ್ದು ಯೋಜನೆ, ಎಲ್ಲಾ ಯೋಜನೆಗಳಿಗೂ ನಾವೇ ಅಧ್ಯಕ್ಷರು. ಒಂದ್ಸರಿ ಸರ್ಕಾರ ಯಾರದೇ ಹೆಸರಿಡ್ಲಿ, ಕಾಂಗ್ರೆಸ್ ಪಾರ್ಟಿ ಯೋಜನೆ ಆಗ್ಲಿ, ಅದು ಕಾಂಗ್ರೆಸ್ ಪಾರ್ಟಿ ಯೋಜನೆ ಆದ್ರೂ ಕೂಡ as a MLA my duty ನನ್ನ ಕಾನ್ಸ್ಟಿಟ್ಯೂಯೆನ್ಸಿ ಜನಕ್ಕೆ ಅದನ್ನ ರೀಚ್ ಮಾಡುವಂಥದ್ದು ನನ್ನ ಡ್ಯೂಟಿ, ಅದು ನಾವು ಮಾಡಬೇಕು. ನೀವೇನ್ ಮಾಡ್ತಾ ಇದ್ದೀರಾ? ಈಗ ಜಿಲ್ಲಾ ಮಂತ್ರಿಗಳು ಬರ್ತಾರೆ, ಜಿಲ್ಲೆಗೆ ಅವರೇ ಸುಪ್ರೀಂ, ಯಾವುದೇ ಇರಲಿ, ಯಾರೇ ಸರ್ಕಾರ ಇರಲಿ, ಜಿಲ್ಲೆಗೆ ಅವರೇ ಸುಪ್ರೀಮು. ರಾಜ್ಯಕ್ಕೆ ಮುಖ್ಯಮಂತ್ರಿ ನಮಗೆ ವಿರೋಧ, ಮುಖ್ಯಮಂತ್ರಿ ಬೇಡ ಅಂತ ಚೇಂಜ್ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ, ಅವರೇ ಸುಪ್ರೀಮು. ರಾಜ್ಯಕ್ಕೆ ಅವರೇ ಸುಪ್ರೀಮು, ಜಿಲ್ಲೆಗೆ ಮಂತ್ರಿನೇ ಸುಪ್ರೀಮು, ತಾಲೂಕಿಗೆ MLAನೇ ಸುಪ್ರೀಮು, ಸದನಕ್ಕೆ ನೀವೇ ಸುಪ್ರೀಮು.
ಅದು ನಾನು ಹೇಳಿದಾಗ ಸ್ವಲ್ಪ ಕೇಳಿ.
ನಿಮ್ಮನ್ನ ಇನಾನಿಮಸ್ ಆಗಿ ಎಲೆಕ್ಟ್ ಮಾಡಿದ್ದೀರಿ ನಾವು,
ಸುಪ್ರೀಂ ಅಂತ ಹೇಳಿ ಎಂತ ಮಾಡು ಕೇಳದಿದ್ರೆ ಇಲ್ಲಿ
ಸರ್ವಾನುಮತದಿಂದ ನಿಮ್ಮನ್ನ ಎಲೆಕ್ಟ್ ಮಾಡಿದ್ದೀರಿ ನಾವು. ನೀವ್ ಆ ಕಡೆನೇ ತಿರುಗ್ತೀರಿ, ಯಾಕೋ ನೋಡಿದ್ರೆ ಗೊತ್ತಿಲ್ಲ, ಆ ಕಡೆನೇ ತಿರುಗ್ತಾ ಇರ್ತೀರ. ಸರ್ವಾನುಮತದಿಂದ ನಿಮ್ಮನ್ನ ಎಲೆಕ್ಟ್ ಮಾಡಿರೋದು ನಾವು.
ನಿಮ್ ಕಡೆ ಜಾಸ್ತಿ ತಿರುಗ್ತಾರೆ.
ಕೋಲಿ ಕೋಲಿ
ಅದರಿಂದ ನೀವು ಶಾಸಕರ ಹಕ್ಕನ್ನ, ಈಗ ಶಾಸಕರನ್ನ ಯಾರೋ ಹೊಡೆದ್ರು ಅಂತ ಇಟ್ಕೊಳ್ಳಿ, ಯಾವುದೇ ಪಾರ್ಟಿ ಶಾಸಕರಾಗ್ಲಿ, ಶಾಸಕರ ಮೇಲೆ ಅಲ್ಲೇ ಆಯ್ತು ಅಂತ ಇಟ್ಕೊಳ್ಳಿ, ನೀವು ನಮ್ ಜೊತೆ ಬರಬೇಕು, ನೀವು ನಮ್ ಸುತ್ತಪತಿ, ಯಾವುದೇ ಪಾರ್ಟಿಯವರಾಗ್ಲಿ.
ನಮ್ಮ ಅಧ್ಯಕ್ಷ ಬರೀ ನಿಮ್ ಕಡೆ ತಿರುಗ್ತಾರ.
ಇವತ್ತು ನಮಗಾಗ್ತತೆ, ನಾಳೆ ಕಾಂಗ್ರೆಸ್ ಆಗ್ತತೆ. ಅವ್ರೇನು ಪರ್ಮನೆಂಟ್ ಗಿರಾಕಿ ಅಂತ ತಿಳ್ಕೊಂಬಿಟ್ಟವ್ರೆ. 3 ವರ್ಷ ಆದ್ಮೇಲೆ ನೀವು ಇರೋದೇ ಇಲ್ಲ,
2028ಕ್ಕೂ ನಾವ.
ಇರೋದೇ ಇಲ್ಲ.
ಅದೇ ಅವ್ರು ಉತ್ತರ ಕೊಟ್ಟಿದ್ದಾರಲ್ಲಿ.
2033ರವರೆಗೆ ನಾವೇ.
ಇನ್ನು 3 ವರ್ಷ ಮುಗಿಸೋಣ, ನೀ ಆರಾಮಾಗಿ ಎರಡು ಇಡ್ತಾರೆ, ಎರಡು ಬಿಡಿ 3 ವರ್ಷ.
ತಿಳ್ಕೊಬೇಕದು. ಯಾರು ಇಲ್ಲೇ ಇಲ್ಲ. 30 ವರ್ಷದಲ್ಲಿ ಯಾರು ರಿಪೀಟೇ ಆಗಿಲ್ಲ, ಯಾರು ರಿಪೀಟೇ ಆಗಿಲ್ಲ. 30 ವರ್ಷದಲ್ಲಿ ಎಲ್ಲ ಅಲ್ಲಿ ಬಂದವರೆಲ್ಲ ಹೇಳಿದ್ರು, ನಾನೇ 20 ವರ್ಷ 30 ವರ್ಷ ಅಂದ್ರು.
ರಿಪೀಟ್ ಆಗ್ತೀವ್ರಿ.
ಈಗ ರಿಪೀಟ್ ಆಗುತ್ತೆ.
ಯಾರು ರಿಪೀಟ್ ಆಗ್ಲೇ ಇಲ್ಲ. ಎಲ್ಲ 1 ವರ್ಷ, 2 ವರ್ಷ, 4 ವರ್ಷ ಎಲ್ಲ ಹೊಟ್ಟೋದ್ರು. ಈ ಸಿಎಂ ಯಾವಾಗ ಹೋಗ್ತಾರೋ ಗೊತ್ತಿಲ್ಲ ನಮ್ಗೆ, ಹೊಸ ಸಿಎಂ ಯಾವಾಗ ಬರ್ತಾರೋ ಗೊತ್ತಿಲ್ಲ.
ಆಯ್ತು, ಗ್ಯಾರಂಟಿ ಉತ್ತರ.
ಅದೇ ನಾನು ಹೇಳೋದು ನೋಡಿ ಅವ್ರಿಗೆ, ಇದು ನೀವು ಮೊನ್ನೆ ನಮ್ಮ ಮಾಧ್ಯಮದ ಸ್ನೇಹಿತರೆಲ್ಲರೂ ಎಲ್ಲೂ ಚರ್ಚೆನೇ ಆಗಿಲ್ಲ, ಸರ್ಕಾರದಲ್ಲೂ ಚರ್ಚೆ ಆಗಿದೆ ಅನ್ನೋ ಗೊತ್ತಿಲ್ಲ, ನಮ್ಮ ಮೀಟಿಂಗ್ ಅಲ್ಲೂ ಚರ್ಚೆ ಆಗಿಲ್ಲ. ನಮ್ಮ ಮೀಟಿಂಗ್ ಆದ ತಕ್ಷಣ MLAಗಳೆಲ್ಲ ದುಡ್ಡು ಕೇಳ್ತಾ ಇದ್ದಾರೆ, ಸ್ಯಾಲ್ರಿ ಜಾಸ್ತಿ ಮಾಡಿ, TA ಜಾಸ್ತಿ ಮಾಡಿ ಅಂತೇಳಿ ಪತ್ರಿಕೆ ದೊಡ್ಡ ಹೆಡ್ಲೈನ್ಸ್. ಅವಮಾನ ಅದು.